ಈ ಯುವಕ ನಿಮ್ಮ ಊರವನೇನೋ ಒಂದ್ಸತಿ ಒಮ್ಮೆ ನೋಡಿ. ಇಪ್ಪತ್ತೈದು ವರ್ಷದ ಹುಡುಗನ ಪರಿಸ್ಥಿತಿ ನೋಡ್ಬಿಟ್ರೆ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ನನಗಂತೂ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಿಲ್ಲ. ರಸ್ತೆ ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ತನ್ನ ಜೀವನೇ ಹೋಗ್ಬೇಕು ಏನೋ ಅನ್ನೋ ಪರಿಸ್ಥಿತಿ ಆ ಹುಡುಗ ತಲುಪ್ಬಿಟ್ಟಿದ್ದಾನೆ.
ಅಣ್ಣ, ಹೆಸರೇನಣ್ಣ? ಏನು ಹೇಳಲ್ಲ.
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಶೇರ್ ಯಾಕೆ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಈ ವಿಡಿಯೋ ತಲುಪಬೇಕು. ಆ ವ್ಯಕ್ತಿ ಅಷ್ಟು ಚೆನ್ನಾಗಿದ್ದು ಯಾಕಿಂತ ದುರ್ಸ್ಥಿತಿ ಬಂದಿದೆ ಅಂತ ಯೋಚನೆ ಕೂಡ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ನಿಮ್ಮ ಹೆಸರೇನು? ಹ ಹೆಸರೇನು?
ರಾಜಣ್ಣ.
ಹ
ನಮ್ಮ ಅಪ್ಪನ ಹೆಸರು ರಾಜಣ್ಣ.
ಚೆನ್ನಾಗವ್ರಿ ನೋಡಕ್ಕೆ ಪಾಪ, ಹ್ಯಾಂಡ್ಸಮ್ ಆಗಿ. ಏನಾಗೈತೆ? ಅಪ್ಪ ಅಮ್ಮ ಹೇಳದ್ ಕೇಳ್ಬೇಕಿಲ್ಲಿ. ಅಪ್ಪ ಅಮ್ಮ ಇದಾರ?
ಏನು ಸ್ಟಾರ್.
ಇದಾರ ಅಪ್ಪ ಅಮ್ಮ ಇದಾರ?
ಅವರು
ಏನ್ ಹೆಸರು ಅಪ್ಪಂದು?
ನೇರ್ಲಿ ಕೆರೆಗಣ.
ನೇರ್ಲಿಕೆರೆ ಎಲ್ಲಿ ಬರುತ್ತೆ? ನೇರ್ಲಿಕೆರೆ
ಗ್ರಾಮ ಪಂಚಾಯ್ತಿ.
ಎಲ್ಲಿ? ನೇರ್ಲಿಕೆರೆ ಎಲ್ಲಿ ಬರ್ತದೆ ಹೇಳಿ. ಇದೆಲ್ಲ ಏಟ್ ಏಟ್ ಹೆಂಗಾಯ್ತು ಇದು? ಏನಿದೆ ಏಟು? ಕೈಯೆಲ್ಲ ಕುಯ್ಕೊಂಡು ಹೋಗೈತಲ್ಲ.
ಮೂರು ಅಕ್ಷರದಾಗ ಓದೋಣ.
ಹಾ, ಮೂರ್ ಅಕ್ಷರದಾಗ ಓದ್ಬೇಕಾ?
ಮೂರು ಅಕ್ಷರದಾಗ ಓದು. ಹ್ಞೂ.
ಎಲ್ಲಿ ನೇರ್ಲಿಕೆರೆ ಎಲ್ಲಿ ಬರ್ತದೆ? ಆ ಸ್ನೇಹಿತರ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಬೇಜಾರಾಗ್ತಾ ಇದೆ, ಯಾಕಂದ್ರೆ ನೋಡೋದು ತುಂಬಾ ಲಕ್ಷಣವಾಗಿ ತುಂಬಾ ಚೆನ್ನಾಗಿರುವಂತ ಹುಡುಗ. ಏನಾಗಿದೆ ಸಮಸ್ಯೆ ಅಂತ ಗೊತ್ತಿಲ್ಲ. ಆ, ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆ ಕೊಡ್ತಾ ಇದ್ರು ಅಂತ ಮಾಹಿತಿ ಇದೆ. ಸೊ ಜೊತೆಗೆ ನಮ್ಮ ನೆಲಮಂಗಲ ಸ್ಟೇಷನ್ ಇಂದ ಮಾಹಿತಿ ಕೊಟ್ಟು ಇಲ್ಲಿಗೆ ಅವ್ರು ಲೆಟರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಆಶ್ರಯ ಕೊಟ್ಟಿದ್ದೀವಿ. ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದು ಅವ್ರು ಹೆಂಗೆ ಇದ್ರು, ಅವ್ರು ಎಂತ ಪರಿಸ್ಥಿತಿಲಿದ್ರು ಅದನ್ನ ತಲೆ ಕೆಡಿಸ್ಕೊಳ್ದೆ ಇಷ್ಟೊತ್ತಲ್ಲಿ ನಾವು ಕರ್ಕೊಂಡ್ ಬಂದಿದೀವಿ ಅಂದ್ರೆ ಅವ್ರ ಮನೆಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ನೀವು ಕಮೆಂಟು ಲೈಕು ಮಾಡಿಲ್ಲ ಅಂದ್ರೂ ನಂಗೇನು ಬೇಜಾರಿಲ್ಲ. ಪ್ರತಿಯೊಬ್ರು ಈ ವಿಡಿಯೋನ ಪ್ರತಿಯೊಬ್ರು ವಾಟ್ಸ್ಆಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ.